ನಮಸ್ಕಾರ ಎಲ್ಲರಿಗೂ. ನನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏಕಾದಶಿ, ಯೋಗಿನಿ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ ಅಂತ ಹೇಳಿ ಏನು ಕರೆಯಲಾಗ್ತದೆ, ಈ ಏಕಾದಶಿಯನ್ನು ಮಾಡುವ ಉದ್ದೇಶ ಏನು ಅಥವಾ ಇದನ್ನು ಮಾಡೋದ್ರಿಂದ ಆಗುವಂತಹ ಲಾಭಗಳು ಏನು ಅನ್ನುವಂಥದ್ದನ್ನು ನಾನಿಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ಕೊಡ್ತೀನಿ. ಇದು ಯೋಗಿನಿ ಏಕಾದಶಿ ಅಂದರೆ ದೇವ ಅಂದರೆ ಸೃಷ್ಟಿಕರ್ತ ಬ್ರಹ್ಮ ಹಾಗೂ ಸ್ಥಿತಿಕರ್ತ ಮಹಾವಿಷ್ಣು. ಆದರೆ ಭಾಗವತದಲ್ಲಿ ಹೇಳಲಾಗ್ತದೆ ಪ್ರತಿಯೊಂದು ಮೂಲ ಕಾರಣ ಆ ಭಗವಂತ ಮಹಾವಿಷ್ಣು ಅಂತ ಹೇಳಿ. ಮಹಾವಿಷ್ಣುವಿನೇ ಎಲ್ಲದಕ್ಕೂ ಕಾರಣ, ಸೃಷ್ಟಿಗೂ ಸ್ಥಿತಿಗೂ ಲಯಕ್ಕೂ. ಒಂದು ಅಂಶದಲ್ಲಿ ಹೇಳಬೇಕು ಅಂದರೆ ಶಿವ ಮತ್ತು ಬ್ರಹ್ಮನ ನಿರ್ಮಾಣ ಆಗಿದ್ದು ಕೂಡ ಆ ಮಹಾವಿಷ್ಣುವಿನಿಂದ ಅಂತ ಹೇಳಿ ಹೇಳಲಾಗ್ತದೆ. ಅದೇ ರೀತಿ ಈಗ 4 ತಿಂಗಳುಗಳು, ಇದನ್ನೇ ನಾವು ಚಾತುರ್ಮಾಸ ಅಂತ ಹೇಳಿ ಕರಿತೀವಿ. ಇವತ್ತಿನ ಏಕಾದಶಿ ದೇವಶಯನಿ ಏಕಾದಶಿ ದಿವಸ ಮಹಾವಿಷ್ಣು ಯೋಗ ನಿದ್ರೆಗೆ ಜಾರ್ತಾನ. ಯೋಗ ನಿದ್ರೆಗೆ ಜಾರುವಂತಹ ಸಮಯದಲ್ಲಿ ಅಂದರೆ ಆ ಒಂದು ಏಕಾದಶಿಯ ದಿವಸ ಅವನು ತನ್ನ ಈ ಒಂದು ಸ್ಥಿತಿಯ ಕಾರ್ಯವನ್ನು ಅಂದರೆ ಜಗತ್ತಿನ ಕೈಂಕರ್ಯಗಳನ್ನು ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಆ ಶಿವನಿಗೆ ಆಜ್ಞೆಯನ್ನು ಕೊಡ್ತಾನೆ. ಹೀಗಾಗಿ ನಾವು ಈ 4 ತಿಂಗಳುಗಳಲ್ಲಿ ನಾವು ಈಶ್ವರನಿಗೆ ವಿಶೇಷವಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ, ಪೂಜೆಯನ್ನು ಮಾಡ್ತೀವಿ. ಆ 4 ತಿಂಗಳುಗಳಲ್ಲಿ ಈಶ್ವರನ ಪೂರ್ತಿ ಒಂದು ಪರಿವಾರವನ್ನು ನಾವು ಪೂಜೆ ಮಾಡ್ತೀವಿ. ಗಣಪತಿಯನ್ನು ಪೂಜೆ ಮಾಡ್ತೀವಿ ನಾವೀಗ ಭಾದ್ರಪದ ಮಾಸದಲ್ಲಿ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಈಶ್ವರನಿಗೆ ಪೂಜೆ ಮಾಡ್ತೀವಿ. ಕಾರ್ತಿಕ ಮಾಸದಲ್ಲಿ ನಾವು ಈಶ್ವರನಿಗೆ ಪೂಜೆ ಮಾಡ್ತೀವಿ. ಹಾಗೆ ಸುಬ್ರಹ್ಮಣ್ಯನಿಗೆ ಕೂಡ ಷಷ್ಠಿಯ ದಿವಸ, ಈ ಏನು ನಾಲ್ಕರ ಚೌತಿ ಬರ್ತದಲ್ಲ, ಆವಾಗ ಚೌತಿಯ ದಿವಸ ನಾವು ನಾಗಪ್ಪನಿಗೂ ಕೂಡ ವಿಶೇಷವಾಗಿ ಈಶ್ವರನ ಪರಿವಾರ ಪೂರ್ತಿಯಾಗಿ ನಾವು ಪೂಜೆಯನ್ನು ಮಾಡ್ತಕ್ಕಂಥದ್ದು ಈ 4 ತಿಂಗಳುಗಳಲ್ಲಿ, ಈ ಒಂದು ಮಾಸಗಳಲ್ಲಿ. ಅಂತಹ ಒಂದು ಈ ಒಂದು ಏಕಾದಶಿ ಮಾಡೋದ್ರಿಂದ, ದೇವಶಯನಿ ಏಕಾದಶಿ ಇವತ್ತಿನ ದಿವಸ ಏಕಾದಶಿ ಮಾಡೋದ್ರಿಂದ ಆರೋಗ್ಯದಲ್ಲಿ ಒಂದು ಉತ್ತಮ ಬದಲಾವಣೆಯನ್ನು ನಾವು ಕಾಣಬಹುದು ಅನ್ನುವಂಥದ್ದಾಗಿ ಹೇಳಲಾಗಿದೆ. ನೀವು ಯಾವಾಗ ಮಾಡಿದ್ರೂ ಕೂಡ ನೀವು ಏಕಾದಶಿಯನ್ನು ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಇದರಲ್ಲಿ 2 ಮಂತ್ರಗಳನ್ನು ನಾನು ನಿಮಗೆ ತುಂಬ ಸರಳವಾಗಿರ್ತಕ್ಕಂಥ 2 ಮಂತ್ರಗಳನ್ನು, ಒಂದೊಂದೇ ಸಾಲಿನ 2 ಮಂತ್ರಗಳನ್ನು ನಾನಿಲ್ಲಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಖಂಡಿತವಾಗಲೂ ನೀವು ಮಾಡಿರಿ, ಮಕ್ಕಳಿಗೂ ಕೂಡ ಹೇಳಿಕೊಡ್ರಿ. ಯಾಕಂದರೆ ಮಕ್ಕಳಿಗೆ ನಾವು ಒಂದು ಸಂಸ್ಕಾರವನ್ನು ಕಲಿಸ್ಕೊಡ್ಬೇಕು. ಮುಂದೆ ಬರ್ತಕ್ಕಂಥ ಜನ್ರೇಷನ್ನು ಒಳ್ಳೆಯ ವ್ಯಕ್ತಿಗಳಾಗಬೇಕು. ಹಾಗೆಯೇ ಮಾನಸಿಕ ಸದೃಢತೆ, ಆರೋಗ್ಯಕ್ಕೆ ಕೂಡ ಒಂದು ಸ್ವಸ್ಥತೆ ಬೇಕು. ಅಂಥ ಒಂದು ಪೀಳಿಗೆ ನಮ್ಮದಾಗಬೇಕು. ಮುಂದಿನ ಜನಾಂಗಕ್ಕೆ ಒಂದು ಉತ್ತಮ ಕೊಡುಗೆಯನ್ನು ನಾವು ಕೊಡಬೇಕು ಅಂದರೆ ಅದು ನಾವು ಮುಂಚೆ ನಾವು ಅದನ್ನು ಪಾಲಿಸಬೇಕು. ಅದನ್ನು ಅದೇ ರೀತಿ ಮಕ್ಕಳಿಗೂ ಕೂಡ ಹೇಳಿಕೊಡಬೇಕು. ಒಂದು ಇಲ್ಲಿ ಓಂ ನಮೋ ನಾರಾಯಣಾಯ, ಮತ್ತು ಒಂದು ಸರ್ತಿ ಹೇಳ್ತೀನಿ ವೀಕ್ಷಕರೇ, ತುಂಬ ಸರಳವಾಗಿರತಕ್ಕಂಥ ಒಂದು ಸಾಲಿಂದು ಓಂ ನಮೋ ನಾರಾಯಣಾಯ. ಈ ಒಂದು ಮಂತ್ರವನ್ನು ನಿಮ್ಮಿಂದ ಎಷ್ಟು ಬಾರಿ ಆಗ್ತದೆ, ನಿಮ್ಮಿಂದ 21 ಸರ್ತಿ ಆದರೆ ಅಷ್ಟೇ ಮಾಡಿರಿ, ಇಲ್ಲ 108 ಬಾರಿ ನನಗೆ ಹೇಳ್ಕೋತೇನೆ ಅಂದರೆ ನೀವು ಒಂದೇ ಸರ್ತಿ ಕೂತ್ಕೊಂಡು ಇದ್ದಲ್ಲೇ ಹೇಳಬೇಕು ಅಂಥದ್ದೇನೂ ಇಲ್ಲ. ನಿಮಗೆ ಯಾವಾಗ ಬೇಕೋ ಅವಾಗ ಟೈಮ್ ಸಿಕ್ಕಂಥ ಸಮಯದಲ್ಲಿ ನೀವು ದಿನ ಹೇಳ್ತಾ ಹೋಗ್ಬೋದು. ಇದು ಕೂಡ ನಿಮ್ಮ ಒಂದು ನಾರಾಯಣ ಕವಚವಾಗಿ ಮಾರ್ಪಡ್ತದೆ. ಯಾವ ನಿಮ್ಮ ನೋವಿನ ಭಾಗದಲ್ಲಿ ನಿಮ್ಗೆ ಯಾವುದೇ ಒಂದು ಪೇನ್ ಇರ್ಬೋದು, ದೇಹದ ಒಂದು ಭಾಗದಲ್ಲಿ ನೋವಿದ್ರೂ ಕೂಡ ನಿಮ್ಮ ಕೈಗಳನ್ನು ನೀವು ಆ ಭಾಗದ ಮೇಲೆ ಇಟ್ಕೊಂಡು ಓಂ ನಮೋ ನಾರಾಯಣ ನೀವು ಹೇಳ್ತಾ ಬರೋದ್ರಿಂದ ಅದು ರೇಖಿ ಅಂತ ಹೇಳಿ ನಾವು ಕರೆಯಲ್ಪಡ್ತೀವಿ. ಭಗವಂತನಿಂದ ವಿಶೇಷವಾದಂತಹ ಒಂದು ಶಕ್ತಿ ನಮ್ಮದು ಕೈಗಳಲ್ಲಿ ಊರ್ಜಾ ಎನರ್ಜಿ ಬಂದು ಆ ಭಾಗಕ್ಕೆ ನಮಗೆ ಖಂಡಿತವಾಗಲೂ ಗುಣಮುಖವಾಗುವಂಥ ಒಂದು ಶಕ್ತಿಯನ್ನು ಕೊಡ್ತದೆ. ನಾವು ಯೂನಿವರ್ಸಿಗೆ ನಾವು ಮೆಸೇಜನ್ನು ಕೊಡ್ತೀವಿ. ಈ ಮೂಲಕವಾಗಿ ಖಂಡಿತವಾಗಲೂ ನಾವು ಪ್ರತಿಯೊಂದು ರೋಗಗಳನ್ನು ಕೂಡ ನಾವು ಗುಣಪಡಿಸ್ಕೋಬಹುದು. ಆದರೆ ನಂಬಿಕೆ ಶ್ರದ್ಧೆ ಮಾತ್ರ ಬಹಳಷ್ಟು ಮುಖ್ಯ. ನೀವು ನಂಬಿಕೆ ಇಲ್ಲದೆ ಮಾಡಿದ್ರೂ ರೇಖೆಯಲ್ಲಿ ಮಾತ್ರ ನಾವು ಪರಿಣಾಮವನ್ನು ಕಾಣ್ತಾ ಹೋಗ್ಬೋದು. ನಂಬಿಕೆಯಿಂದ ಮಾಡಿದರೆ ಇನ್ನೂ ಬೇಗ ಗುಣಮುಖ ಆಗಲಿಕ್ಕೆ ಸಹಾಯ ಆಗ್ತದೆ. ಓಂ ನಮೋ ನಾರಾಯಣಾಯ ಒಂದು. ಇನ್ನೂ ಒಂದು ಮಂತ್ರವನ್ನು ಹೇಳ್ತೀನಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಇವು ಎರಡೂ ಮಂತ್ರಗಳನ್ನು ನಿಮಗೆ ಹೇಳ್ತಾ ಬರೋದ್ರಿಂದ ಖಂಡಿತವಾಗಲೂ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ದೂರ ಆಗ್ತದೆ. ಮನೆಯಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ದರೂ ದೂರ ಆಗ್ತದೆ. ಶಾಂತಿ ಮತ್ತು ನೆಮ್ಮದಿ ಏನು ಬೇಕು ಜೀವನಕ್ಕೆ ಮನುಷ್ಯನಿಗೆ? ಬರೀ ಹಣ ಇದ್ದರೆ ಸಾಲದು, ನೆಮ್ಮದಿಯ ಜೀವನ ಬೇಕು, ಮನಸ್ಸಿಗೆ ಶಾಂತತೆ ಬೇಕು. ಈ ಒಂದು ಮಂತ್ರಗಳನ್ನು ನೀವು ದಿನ ಹೇಳ್ತಾ ಬರೋದ್ರಿಂದ ನಿಮಗೆ ಗುರ್ತಾಗ್ತದೆ ನಿಮ್ಮಲ್ಲಿ ಎಷ್ಟು ಬದಲಾವಣೆ ಆಗ್ತದೆ, ಹಾಗೂ ಮನೆಯ ಒಂದು ಪರಿಸ್ಥಿತಿಯಲ್ಲಿಯೂ ಕೂಡ ಯಾವ ರೀತಿ ಚೇಂಜಸ್ ಬರ್ತಾ ಹೋಗ್ತದೆ ಅನ್ನುವಂಥದ್ದನ್ನು ನೀವು ಕಾಣ್ಕೋಬಹುದು. ಇನ್ನು ಈ 4 ತಿಂಗಳುಗಳ ಕಾಲ ಈಶ್ವರನೇ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಈಶ್ವರನೇ ಈ ಸ್ಥಿತಿಯ ಕೆಲಸವನ್ನು, ಅಂದರೆ ಜಗತ್ತಿನ ಆಗು ಹೋಗುಗಳನ್ನು ನಡೆಸೋದ್ರಿಂದ ನಾವು ಪೂರ್ತಿಯಾಗಿ ಈ 4 ತಿಂಗಳುಗಳ ಕಾಲ ಮೊದಲನೆಯದಾಗಿ ನಾವು ನಾಗರ ಚೌತಿಯನ್ನು, ಅಂದರೆ ಈಶ್ವರನ ಪುತ್ರನಾದಂಥ ನಾವು ಸುಬ್ರಹ್ಮಣ್ಯ ದೇವರನ್ನು ಆರಾಧನೆ ಮಾಡ್ತೀವಿ, ನಾಗದೇವರ ಆರಾಧನೆಯನ್ನು ಮಾಡ್ತೀವಿ. ಅದೇ ರೀತಿ ನೆಕ್ಸ್ಟು ಈಶ್ವರನ ಪೂಜೆಯನ್ನು ನಾವು ಮಾಡ್ತೀವಿ. ಶ್ರಾವಣ ಮಾಸದಲ್ಲಿ ಸಂಪೂರ್ಣವಾಗಿ ಈಶ್ವರನಿಗೆ ನಾವು ಏನು ಬೇಡ್ಕೋತೀವಿ ಕೊಟ್ಟೆ ಕೊಡ್ತಕ್ಕಂಥ ಪರಮಾತ್ಮ ಈಶ್ವರನ ಪೂಜೆ. ಅದೇ ರೀತಿ ಭಾದ್ರಪದ ಮಾಸದಲ್ಲಿ ಗೌರಿ ಅಂದರೆ ಪಾರ್ವತಿ ದೇವಿಯ ಆವಾಹನೆ, ಪಾರ್ವತಿ ದೇವಿಯ ಪೂಜೆಯನ್ನು ಮಾಡ್ತೀವಿ, ಗಣಪತಿಯ ಪೂಜೆಯನ್ನು ಮಾಡ್ತೀವಿ. 4 ತಿಂಗಳುಗಳ ಕಾಲ ನಾವು ಏನು ಮಾಡ್ತೀವಿ ಅದು ಖಂಡಿತವಾಗಲೂ ಆ ಭಗವಂತನಿಗೆ ಮನಪೂರ್ವಕವಾಗಿ ಮಾಡ್ತಕ್ಕಂಥದ್ದು ಅದು ಮುಟ್ತದೆ. ಆ ಒಂದು ಆಶೀರ್ವಾದ ಕೂಡ ಇದು ನಾರಾಯಣನಿಂದನೇ ನಮಗೆ ಸಿಗತಕ್ಕಂಥದ್ದು, ಈಶ್ವರನಿಂದ ಸಿಗ್ತಕ್ಕಂಥದ್ದು. ಪ್ರತಿಯೊಂದು ದೇವರ ಅಂಶ ನಾವು ಮಾಡ್ತಕ್ಕಂಥ ಒಂದು ಭಕ್ತಿ, ನಾವು ನಂಬಿರ್ತಕ್ಕಂಥ ದೈವ ಎಲ್ಲವೂ ಮೂಲ ಸೇರೋದು ಒಂದೇ ಒಂದು ಆ ಭಗವಂತನ ಅಂಶ. ಅದನ್ನೇ ನಾವು ಹೋಲ್ ಇನ್ ಯೂನಿವರ್ಸ್ ಅಂತ ಹೇಳಿ ನಾವು ಕರಿತೀವಿ, ಬ್ರಹ್ಮಾಂಡ ಅಂತ ಕರಿತೀವಿ.
ಆಡು ಭಾಷೆಯಲ್ಲಿ ಜನರಿಗೆ ಅರ್ಥ ಆಗಲಿಕ್ಕೆ ನಾವು ದೇವರುಗಳನ್ನು ಸೃಷ್ಟಿ ಮಾಡೀವಿ. ಆದ್ದರಿಂದ ಈ ಒಂದು ಏಕಾದಶಿಯ ದಿವಸ ಖಂಡಿತವಾಗಲೂ ಎಲ್ಲರಿಗೂ ಒಂದು ಆಯಸ್ಸು, ಆರೋಗ್ಯ ವೃದ್ಧಿ ಆಗಲಿ ಅಂತ ಹೇಳಿ ನಾನು ಹೇಳಿಕೊಟ್ಟಿರ್ತಕ್ಕಂಥ ಈ ಎರಡು ಮಂತ್ರಗಳನ್ನು ನೀವು ದಿನ ಹೇಳ್ತಾ ಬರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಾಗ್ತದೆ ಹಾಗೂ ಮನೆಯಲ್ಲಿ ಶಾಂತಿ ಸಮಾಧಾನದ ವಾತಾವರಣ ಮೂಡ್ತದೆ ಅಂತ ಹೇಳಿ ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.